ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹಕರಿಕೆ ಸೊಪ್ಪಿನ ಪಚಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕರಿಬೇವು ಒಂದು 10 ಎಲೆನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹುಚ್ಚೆಳ್ಳು ಪುಡಿ, ಗುರಳ್ ಪುಡಿ ಅಂತೀವಲ್ಲ ಅದು 2 ಸ್ಪೂನಷ್ಟು, 1 ಸ್ಪೂನ್ ಖಾರ ಪುಡಿ, 2 ಸ್ಪೂನ್ ಶೇಂಗಾ ಪುಡಿ, ಇದು ಖಾರ ಎಲ್ಲ ಹಾಕಿರೋಂಥ ಶೇಂಗಾ ಪುಡಿ ಇದು, ಉಪ್ಪು ರುಚಿಗೆ ತಕ್ಕಷ್ಟು, ಪುಟಾಣಿ ಪೌಡ್ರು ಇದನ್ನು ಅಷ್ಟೇ ಖಾರ ಉಪ್ಪು ಎಲ್ಲ ಹಾಕ್ಕೊಂಡಿರೋದು ಇದು, ಒಂದು ಈರುಳ್ಳಿ ಸಣ್ಣ ಸೈಜಿಂದು, ಕೊತ್ತಂಬರಿ ಸೊಪ್ಪು, ಎಣ್ಣೆ. ಇದು ಹಕರಿಕೆ ಸೊಪ್ಪು. ಹಕರಿಕೆ ಸೊಪ್ಪು ಅಂದರೆ ಈ ಥರ ಇರುತ್ತೆ ಇದು. ಈ ಕಡೆ ಸಿಗಲ್ಲ, ನಮ್ಮ ಕಡೆಗಾದರೆ ಸಿಗುತ್ತೆ. ಆ ಕಡೆಗೆ ರಾಯಚೂರು, ಹುಬ್ಬಳ್ಳಿ, ಧಾರವಾಡ ಆ ಕಡೆಗೆಲ್ಲ ಸಿಗುತ್ತೆ ಇದು. ಈ ಥರ ಇರುತ್ತೆ ಸೊಪ್ಪನ್ನ. ಈ ಥರದೊಂದು ಪಾತ್ರೆ ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಈ ಥರ ಹೆಚ್ಕೊಂಡು ತೊಳ್ಕೊಬೇಕು. ಇದನ್ನು ಫಸ್ಟಿಗೆ ತೊಳ್ಕೊಂಬಿಟ್ಟು ಆಮೇಲೆ ಸಣ್ಣದಾಗಿ ಹೆಚ್ಕೋಬೇಕು. ಈ ಥರ ಇಷ್ಟು ಸಣ್ಣದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಪಲ್ಯನೂ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅದಕ್ಕೆ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಹಸಿದೇನೆ ಎಲ್ಲ ಅದನ್ನು. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಇದು ಹುಚ್ಚೆಳ್ಳು ಪುಡಿ ಅನ್ನಲ್ಲ ಅದು 1-2 ಸ್ಪೂನಷ್ಟು ಇದೆ, ಅಷ್ಟು ಹಾಕ್ಕೊಂತೀನಿ. ಖಾರ ಪುಡಿ, ಖಾರ ಇರಲ್ಲ ಇದರಲ್ಲಿ, ಪುಡಿಯಲ್ಲಿ ಅಷ್ಟೇ ಇರುತ್ತೆ, ಅದಕ್ಕೆ ಮೇಲೆ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಪುಟಾಣಿ ಪೌಡ್ರ್ ಇದು ಖಾರದ್ದೇ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಶೇಂಗಾ ಪುಡಿ ಇದು, ಇದನ್ನು ಖಾರದ್ದೇನೆ ಶೇಂಗಾ ಪುಡಿ. ಆಮೇಲೆ ಒಂದು ಈರುಳ್ಳಿ. ಇದಕ್ಕೆಲ್ಲ ಸಾಮಾನು ಸೊಪ್ಪು, ಇದು ಈರುಳ್ಳಿ ಎಲ್ಲ ಹಸಿದೇನೆ. ಇದು ಪುಟಾಣಿ ಪೌಡ್ರು ಇವೆಲ್ಲ ಮಾತ್ರ ಖಾರ ಉಪ್ಪು ಇರುತ್ತೆ ಅದರೊಳಗೆ, ಇನ್ನು ಬಾಕಿದೇನಿರ. ಇದಕ್ಕೆ ಸ್ವಲ್ಪ ಎಣ್ಣೆ, ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕೊಂಡು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಇದನ್ನ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಈರುಳ್ಳಿ ಸೊಪ್ಪು ಎಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ಪುಡಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ ಅದೆಲ್ಲ ಚೆನ್ನಾಗಿ ಇದಕ್ಕೆ ಹತ್ಕೋಬೇಕು. ಅದು ಚೆನ್ನಾಗಿ ಈ ಥರ. ಈರುಳ್ಳಿ ಜಾಸ್ತಿ ಬೇಕನ್ನೋರು ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಸ್ವಲ್ಪ ಬೇಕನ್ನೋರು ಈರುಳ್ಳಿ ಕೆಲವರು ತಿನ್ನೋಕೆ ಇಷ್ಟಪಡ್ತಾರೆ ಹಸಿದು, ಕೆಲವರು ತಿನ್ನೋಕೆ ಇಷ್ಟಪಡಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಇದು ಚೆನ್ನಾಗಿ ಮಿಕ್ಸ್ ಮಾಡೋದಷ್ಟು ಈ ಸೊಪ್ಪಿಗೆ ಖಾರ ಉಪ್ಪೆಲ್ಲ ತುಂಬ ಚೆನ್ನಾಗಿ ಹತ್ತುತ್ತೆ, ಇಲ್ಲ ಅಂತಂದರೆ ಹತ್ತಲ್ಲ ಅವಾಗ ಅದು. ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿ ಖಾರ ಉಪ್ಪೆಲ್ಲ ಚೆನ್ನಾಗಿ ಹತ್ಕೊಳುತ್ತೆ ಅದು. ಈರುಳ್ಳಿಗೂ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಇಷ್ಟ ಆದರೆ ಆಯ್ತು, ಇದು ಇಷ್ಟ ಆಗಬೇಕಿದು, ಚೆನ್ನಾಗಿ ಬರುತ್ತೆ ಪಲ್ಯ. ಹಕರಿಕೆ ಸೊಪ್ಪಿನ ಪಚಡಿ ರೆಡಿ ಇದೆ. ಇದು ರೊಟ್ಟಿ ಜೊತೆಗೆ, ರೊಟ್ಟಿ ಅಂದರೆ ಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.